ಅವ್ರ ತಾತ ನೋಡೋದೆ.
Hello friends, welcome back to my YouTube channel. So ಇದು ಟ್ವೆಂಟಿ ಸೆಕೆಂಡ್ ಮಾಡ್ತಾ ಇರೋಂಥ ವೀಡಿಯೋ. ಸೊ ಫ್ರೈಡೇ ನಮ್ಮೂರಲ್ಲಿ ಊರ ಹಬ್ಬ ಇತ್ತು, ಸೋಮನಾಳಮ್ಮ ಹಬ್ಬ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನನಗೆ ಫೇವ್ರೆಟ್ ದೇವ್ರಂತಲೇ ಹೇಳ್ಬೋದು. ಈ ದೇವ್ರಂದರೆ ನನಗೆ ತುಂಬಾ ಇಷ್ಟ. ನಾನು ನಂಬಿಕೆ ಇಟ್ಟಿರೋ ದೇವರಲ್ಲಿ ಇದು ಒಂದು ದೇವ್ರಂತಲೇ ಹೇಳ್ಬೋದು. ಸೊ ನಾನು, ತೇಜ, ಪಾಪು ಬಂದಿದ್ವಿ. ಚರಿ ಮಲ್ಕೊಬಿಟ್ಟಿದ್ದ. ಸೊ ತುಂಬಾ ರಶ್ ಇತ್ತು, ಊರಬ್ಬ ಅಲ್ವಾ, ಸೊ ಹಾಗಾಗಿ ತುಂಬಾ ರಶ್ ಇತ್ತು. ಹಾಗೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಚರಿ ಮಲ್ಕೊಂಡು ಇರೋದ್ರಿಂದ ತೇಜ ಎತ್ಕೊಂಡು ಹಾಗೆ ಊಟ ಮಾಡ್ತಾಯಿದ್ಲು. ಸೊ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ ಪ್ರಸಾದಗಳು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೊಂದು ಸರ್ಪ್ರೈಸ್ ಏನಿತ್ತು ಅಂದರೆ, ನನಗೆ ಆ ದಿನ ಕಾರ್ತಿ ಮತ್ತು ನಮ್ಮ ಮಾವ ಬಂದಿದ್ದರು. ನನಗೆ ಏನೂ ಹೇಳಿರಲಿಲ್ಲ ಅವರು. ಮಾರ್ನಿಂಗ್ ಕಾಲ್ ಮಾಡಿದರು ಅಷ್ಟೇ, ಕ್ಯಾಶುವಲಾಗಿ ಕಾಲ್ ಮಾಡಿದರು, ಮಾತಾಡಿದ್ರು. ಆಮೇಲೆ ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಕಟ್ ಮಾಡಿಬಿಟ್ರು. ಅದಾದಮೇಲೆ ಒಂದು ಫೋನು ಮಾಡಿಲ್ಲ. ಸೊ ಮಧ್ಯಾಹ್ನ ಟ್ವೆಲ್ ತರ್ಟಿ ಅಷ್ಟರಲ್ಲಿ ಅವರು ಬಂದರು. ನನಗಂತೂ ಫುಲ್ ಶಾಕ್ ಆಯಿತು. ಚರಿನೂ ಫುಲ್ ಖುಷಿಪಟ್ಟ. ಹಾಗೆ ಹಾಗೆಯೇ ನಾವು ನಾನು ಮತ್ತು ಕಾರ್ತಿ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಅಲ್ಲಿ ಪುಟ್ಟ ಪುಟ್ಟ ಮರಿಗಳಿತ್ತು ಮತ್ತು ನಾಯಿಗಳು ಇತ್ತು, ದೊಡ್ಡ ನಾಯಿಗಳು. ಸೊ ಪುಟ್ಟ ಮರಿಗಳು ತುಂಬಾ ಕಿರ್ಚ್ತಾ ಇದ್ವು, ಹೊಟ್ಟೆ ಹಸಿವೋ ಏನೋ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಹೊಟ್ಟೆ ಹಸಿತಾ ಇರಬೇಕು ಅಂತ ಹೇಳ್ಬಿಟ್ಟು ಬಿಸ್ಕೆಟ್ ತೊಗೊಂಡು ಹಾಕ್ತಾಯಿದ್ದೀವಿ. ನನಗೆ ಸ್ವಲ್ಪ ಭಯ ಆಯಿತು, ಯಾಕಂದರೆ ಚರಿನ ಎತ್ಕೊಂಡಿದ್ದೆ ಅಲ್ವಾ, ಕೆಲವೊಂದು ಸ್ವಲ್ಪ ರ್ಯಾಶ್ ಆಗಿರ್ತಾ ಇರುತ್ತೆ ನಾಯಿಗಳು, ಹಾಗಾಗಿ ಯಾಕೆ ಬೇಕು ಅಂತ ನಾನು ಸ್ವಲ್ಪ ದೂರನೇ ನಿಂತಿದ್ದೆ. ಹಾಗೆ ನನಗೆ ಎಗ್ ಪಫ್ ತಿನ್ನಬೇಕು ಅಂತ ಅನ್ನಿಸ್ತು. ಎಗ್ ಪಫ್ ತಿನ್ಕೊಂಡು ಇವಾಗ ಮನೆಗೆ ಬಂದ್ವಿ. ಅದಾದಮೇಲೆ ಸಂಜೆ ಒಂದು ಸೆವೆನ್ ತರ್ಟಿ ಹಂಗೆ ಕಾವ್ಯ ಆಫೀಸಿಂದ ಬಂದಮೇಲೆ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಚರಿ ಕಾರ್ನ ನೋಡ್ಬಿಟ್ಟು ಅದು ಲೈಟೆಲ್ಲ ಆನ್ ಆದಮೇಲೆ ಫುಲ್ ಒಂಥರ ಖುಷಿ ಪಡ್ತಾ ಇದ್ದ. ನಾನು ಹೋಗಬೇಕು ಹೋಗಬೇಕು ಅಂತ, ನನ್ನ ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ಚರಿ ನಾನು ರೆಡಿ ಮಾಡ್ತಾಯಿದ್ದೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಸಡನ್ನಾಗಿ ಗೇಟ್ ಸೌಂಡ್ ಆಯಿತು. ಆಮೇಲೆ ಬಂದು ನೋಡಿದ್ರೆ ಕಾರ್ತಿ ಮತ್ತು ನಮ್ಮ ಮಾವ ಬಂದಿದ್ದರು. ಚರಿ ಅಂತೂ ನೋಡ್ಬಿಟ್ಟು ತಾತ ಪಪ್ಪ ಪಪ್ಪ ಅಂತ ಹೇಳ್ತಾ ಇದ್ದ. ಒಂಥರ ಅವನಿಗೂ ಶಾಕ್ ಆಗೋಯಿತು, ಫುಲ್ ಖುಷಿ ಆಗಿಬಿಟ್ಟ ಅವನಂತೂ. ಸೊ ನಾವಿವಾಗ ರೀಚ್ ಆಗಿದ್ದೀವಿ ಪ್ಲೇಸ್ಗೆ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ the wonder hub ಅಂತ ಒಂದು ಗೇಮ್ ಶಾಪ್ ಇದು. ಮಕ್ಕಳಿಗೆ ತುಂಬಾ ಚೆನ್ನಾಗಿದೆ, ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಫ್ಯಾಮಿಲಿ ಫ್ಯಾಮಿಲಿಯವರು ಕೂಡ ವೀಕೆಂಡಲ್ಲಿ ಎಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ, ಎಲ್ಲರೂ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಬರ್ಬೋದು. ಸೊ ಇಲ್ಲಿ ತುಂಬಾ ಗೇಮ್ಸ್ ಇದೆ. ನಾವಿಲ್ಲಿ ಫಸ್ಟು ಸ್ಟಾರ್ಟಿಂಗು ಒಂದು ಕಾರ್ಡನ್ನ ತಗೋಬೇಕಾಗತ್ತೆ. ಆ ಕಾರ್ಡಲ್ಲಿ ರೀಚಾರ್ಜ್ ಮಾಡಿಸ್ಕೋಬೇಕು.
ಸೊ ನಮ್ಮಿಷ್ಟ, ಟು ಫಿಫ್ಟಿ ಮೇಲೆ ಎಷ್ಟಕ್ಕಾದರೂ ರೀಚಾರ್ಜ್ ಮಾಡಿಸ್ಕೋಬೋದು. ಅದಾದಮೇಲೆ ಒಂದೊಂದು ಗೇಮ್ಗೆ ಒಂದೊಂದು ಪ್ರೈಸ್ ಇರುತ್ತೆ. ನಾವು ಯಾವ ಗೇಮ್ ಬೇಕೋ ಅದು ಚೂಸ್ನ ಮಾಡ್ಕೋಬೋದು. ಅದಾದಮೇಲೆ ಅದಕ್ಕೆ ಅಂತಲೇ ಒಂದು ಕಾಯಿನ್ಗಳನ್ನ ಕೊಡ್ತಾರೆ. ನಮಗೆ ಎಷ್ಟು ಕಾಯಿನ್ಗಳು ಬೇಕು ಡಿಪೆಂಡ್ಸ್, ಯಾವ್ಯಾವ ಗೇಮ್ಗೆ ಎಷ್ಟೆಷ್ಟಿರುತ್ತೆ ಅದು ಬ್ಯಾಲೆನ್ಸ್ ಕಾರ್ಡಲ್ಲೇ ಕಟ್ ಮಾಡ್ಕೋತಾರೆ. ಅದ್ರ ಮೇಲೆ ಯಾವ್ಯಾವ ಕಾಯಿನ್ ಇರುತ್ತೆ ಗೇಮ್ಗೆ ಆ ಕಾಯಿನ ಕೊಡ್ತಾರೆ. ನಾವಿಲ್ಲಿ ಐದು ಕಾಯಿನ ಇಸ್ಕೊಂಡಿದ್ವಿ, ಚರಿಗೆ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು. ಸೊ ಅವನು ನಾವು ಅಂದ್ಕೊಂಡ್ವಿ ಅವ್ನು ಕೂರಲ್ಲ ಅಂತ ಅಂದ್ಕೊಂಡ್ವಿ, ಬಟ್ ಅವನು ಎಂಜಾಯ್ ಮಾಡ್ದ, ಸಖತ್ ಎಂಜಾಯ್ ಮಾಡ್ದ. ಪಕ್ಕದಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ದ. ಕಾರ್ತಿನೂ ಕೂರಿಸ್ಕೊಂಡ ಸ್ವಲ್ಪ ಹೊತ್ತು. ಅದಾದಮೇಲೆ ನಾನು ಕೂಡ ಇಲ್ಲಿ ಪಕ್ಕದಲ್ಲಿ ಕೂತ್ಕೋ ಕೂತ್ಕೋ ಅಂತ ಹೇಳ್ತಾ ಇದ್ದ. ಚೆನ್ನಾಗಿ ಎಂಜಾಯ್ ಮಾಡ್ದ. ಅವನಿಗೋಸ್ಕರನೇ ಹೋಗಿದ್ದು, ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ ಅವನು ಹೊರಗಡೆ, ಹಾಗಾಗಿ ಕರ್ಕೊಂಡು ಹೋದ್ವಿ. ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದ. ಚರಿನ ಈ ಥರ ಪ್ಲೇಸ್ಗೆ ಕರ್ಕೊಂಡೋಗಿರೋದು ಫಸ್ಟ್ ಟೈಮ್. ಪಾರ್ಕಿಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ, ಬಟ್ ಈ ಥರ ಗೇಮ್ಸ್ ಇದೆಲ್ಲ ಆಡ್ಸೋದಕ್ಕೆ ಕರ್ಕೊಂಡು ಹೋಗಿರೋದು ಫಸ್ಟ್ ಟೈಮ್. ಸೊ ಒಂದು ಸ್ವಲ್ಪ ನರ್ವಸ್ ಆದ ಸ್ಟಾರ್ಟಿಂಗ್ ಅದೆಲ್ಲ ನೋಡಿಬಿಟ್ಟು, ಅಷ್ಟೆಲ್ಲ ಬಾಲ್ಸ್ಗಳ ಮಧ್ಯೆ ಕೂರಿಸಿದ್ವಿ, ಸ್ವಲ್ಪ ನರ್ವಸ್ ಆದ. ಅದಾದಮೇಲೆ ಅವ್ನು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ದ. ನಮ್ಮ ಮನೆ ಹತ್ರ ಖುಷಿ ಇದ್ದಾಳೆ. ಸೊ ಅವಳು ಅಂದರೆ ಚರಿಗೆ ತುಂಬಾ ಫೇವ್ರೆಟ್, ಆಟ ಆಡ್ಸೋದಕ್ಕೆ ಬರ್ತಾ ಇರ್ತಾಳೆ ಮನೆಗೆ. ಹಾಗಾಗಿ ಅವಳಿಗೆ ಕಂಡ್ರೆ ಚರಿಗೆ ಇಷ್ಟ, ಅವಳನ್ನೂ ಕೂಡ ಕರ್ಕೊಂಡು ಹೋಗಿದ್ವಿ.
ಮೇಲಿಂದ ಇನ್ನು ಮೇಲಿಂದ ಬಿಡಿ.
Chari, hi Cherish, hi, tata tata. Happy ಬಿಡು ಬಿಡು ಪೂಜಾ.
ಏ
ಬಾ ಒಳಗೆ. ಹಾ ಬಾ ಆಚೆ ಅಲ್ಲೋ ಬಾ ಪೂಜಾ.
ಬನ್ನಿ. ಅವನ್ ಹಿಡ್ಕೋತಾನಂತೆ, ಅವನ್ ಹಿಡ್ಕೋತಾನಂತೆ, ಅವನ್ ಹಿಡ್ಕೋತಾನಂತೆ.
ಇರು ಇರು ಇರು. ಚಾರಿ ನಗ್ತಾವನೆ. ಅವ್ರ ತಾತ ನೋಡದೆ ಅಲ್ಲ. ಏ ಕಟ್ ಬೇಡ ಬೇಡ ಸಾಕು.
ಈ ಕಡೆ ಬಾ ತೇಜ, ತೇಜ ಈ ಕಡೆ ಬಾ.
ಅವ್ನು ಆಡ್ಲಿ ಬಾ ತೇಜ.
ಕೈ ಎತ್ತು ತೇಜ, ಏ ಕೈ ಎತ್ತು, ಈ ಕಡೆ ಬಾ ತೇಜ ನೀನು.
ವಿಡಿಯೋ ಮಾಡ್ತಿದ್ಯಾ?
ಚರಿ ಅಲ್ಲಿ ಇಲ್ಲಿ ಚರಿ ಚರಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಗಾಡಿ.
ನಾವು ಸೆವೆನ್ ತರ್ಟಿಗೆ ಇಲ್ಲಿಗೆ ಬಂದಿದ್ದು. ಇದು ಕ್ಲೋಸಿಂಗ್ ಟೈಮ್ ಬಂದುಬಿಟ್ಟು ನೈನ್ ತರ್ಟಿಗೆ. ಸೊ ಟ್ವೆಲ್ ತರ್ಟಿಯಿಂದ ನೈನ್ ತರ್ಟಿವರೆಗೆ ಓಪನ್ ಇರುತ್ತೆ. ಸೊ ಇವಾಗ ಜಸ್ಟ್ ಫೈವ್ ಮಂತ್ಸ್ ಆಯ್ತಂತೆ ಇದು ಓಪನ್ ಆಗಿ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ ಚರಿ ಕೂಡ. ಅಲ್ಲಿಂದ ಬಂದು ಇವಾಗ ಮಸಾಲೆ ಪುರಿ ತಿನ್ನೋಣ ಲೈಟಾಗಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಸಾಲೆ ಪುರಿ ತಿನ್ಕೊಂಡು ಬಂದ್ವಿ. ನಾವು ಲೆವೆನ್ಗೆ ಊಟ ಮಾಡಿದ್ದು. ಸೊ ಮ್ಯಾಚ್ ನೋಡ್ತಾ ನೋಡ್ತಾ ಊಟ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಸ್ಯಾಟರ್ಡೆ. ಸೊ ಮಾರ್ನಿಂಗಿಂದ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈವ್ನಿಂಗಿಂದ ಮಾಡ್ತಾಯಿದ್ದೀನಿ. ನಾನು ಚರಿ ಮತ್ತು ಕಾರ್ತಿ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಹಾಗಾಗಿ ಹೋಗ್ತಾಯಿದ್ದೀವಿ. ಚರಿಗೆ ಇವಾಗ ಕಾರಲ್ಲಿ ಕೂತ್ಕೊಂಡು ಹೋಗೋದಂದರೆ ತುಂಬಾ ಇಷ್ಟಪಡ್ತಾನೆ. ಸೊ ಕಾರ್ದು ಸ್ವಲ್ಪ ಸೌಂಡ್ ಆದರೆ ಸಾಕು, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಹೇಳ್ತಾನೆ. ಸೊ ಅವ್ನಿಗೆ ಇವಾಗ ಟ್ರಾವೆಲಿಂಗ್ ಅಂದರೆ ತುಂಬಾ ಇಷ್ಟ. ಸೊ ಫಸ್ಟೆಲ್ಲ ಟ್ರಾವೆಲ್ ಮಾಡಬೇಕಾದ್ರೆ ಅವ್ನು ಮಲ್ಕೊಬಿಡ್ತಾಯಿದ್ದ, ಬಟ್ ಇವಾಗ ಹೊರಗಡೆ ನೋಡಿಕೊಂಡು ಎಂಜಾಯ್ ಮಾಡ್ತಾನೆ. ಸೊ ಚರಿದು ಲೋಷನ್ ಹಾಗೆ ಸೋಪೆಲ್ಲ ಸ್ವಲ್ಪ ಖಾಲಿ ಆಗ್ತಾಯಿತ್ತು, ಹಾಗಾಗಿ ಫಸ್ಟೇ ತಂದು ಇಟ್ಕೊಬಿಟ್ಟೆ. ಚರಿ ಇದನ್ನು ಶಾಪಲ್ಲಿ ನೋಡಿಬಿಟ್ಟು ಇದು ಬೇಕೇ ಬೇಕು ಅಂತ ಹಠ ಮಾಡಿ ತಗ್ಸ್ಕೊಂಡ. ಸೊ ಅಲ್ಲಿಂದ ಬಂದಮೇಲೆ ಇವಾಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಇವಾಗ ಸೆವೆನ್ ತರ್ಟಿ ಆಗಿದೆ. ಸೊ ನೈಟ್ ಚೆನ್ನಾಗಿರುತ್ತೆ ಬೆಟ್ಟಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ತುಂಬ ದಿನಗಳಾಗಿತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿ, ಅದು ನೈಟ್ ಟೈಮ್ ಹೋಗಿ ತುಂಬ ದಿನಗಳೇ ಆಗಿತ್ತು. ಸಖತ್ತು ರಶ್ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಅವತ್ತು ಸ್ಯಾಟರ್ಡೆ, ಫ್ರೈಡೇನೂ ಅಲ್ಲ, ಹಾಗೆ ಟ್ಯೂಸ್ಡೇನೂ ಅಲ್ಲ, ಸಂಡೇನೂ ಅಲ್ಲ, ಅದು ಸ್ಯಾಟರ್ಡೆ ನೈಟ್ ಇಷ್ಟೊಂದು ರಶ್ ಇರೋದು ನಾನು ನೋಡೇ ಇರಲಿಲ್ಲ. ತುಂಬಾ ರಶ್ ಇತ್ತು.
ಚಾಮುಂಡಿ ಬೆಟ್ಟದಿಂದ ಬಂದು ಹಾಗೆಯೇ ಸ್ನ್ಯಾಕ್ಸ್ ತಿನ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಸಂಡೇ ಮಾರ್ನಿಂಗ್ ಕಾರ್ತಿಯವರು ಕೂಡ ತಿಂಡಿ ತಿನ್ಕೊಂಡು ಹೊರಟರು. ಸೊ ಚರಿ ಇಲ್ಲಿ ಆಟ ಮಾಡ್ತಾ ಇದ್ದ, ಅವ್ರ ಡ್ಯಾಡಿನ ಕಳಿಸ್ಕೊಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಒಂದು ರೌಂಡ್ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಸೊ ಅವನಂತೂ ಅವ್ರು ಹೋಗ್ಬೇಕಾದ್ರೆ ಅಳ್ತಾ ಇದ್ದ. ಸೊ ಹೇಗೋ ಸಮಾಧಾನ ಮಾಡಿ ಒಳಗಡೆ ಕರ್ಕೊಂಡು ಹೋದ್ವಿ, ಅವರು ಕೂಡ ಹೊರಟರು. ಸೊ ಇದಿಷ್ಟು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಜನ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನನ್ನ ಹಳೆ ಚಾನಲ್ ಡಿಲೀಟ್ ಆಗಿದೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.